ನಮಸ್ಕಾರ ವೀಕ್ಷಕರೇ, ಈಗ ಇದೊಂದು ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇರೋದು, ನಿಮ್ಮ ಅನುಕೂಲಕ್ಕೋಸ್ಕರ. ಏನಪ್ಪ ಅಂದರೆ ನಿಮಗೆಲ್ಲ ಗೊತ್ತು, ನಾವು ಮೊನ್ನೆ ಘಾಟಿ ಜಾತ್ರೆ ಟೈಮ್ನಲ್ಲಿ ತಳಿಗಾರರ ಡೈರೆಕ್ಟ್ರಿ ಅಂತ ರಿಲೀಸ್ ಮಾಡಿದ್ವಿ. ಎಲ್ಲ ತಳಿಗಾರರ ಒಂದು ಡೇಟಾಬೇಸ್ ಇಟ್ಕೊಂಡು ಅವರ ಆರ್ಟಿಕಲ್ ಎಲ್ಲ ಸೇರಿಸಿ ಒಂದು ಡೈರೆಕ್ಟ್ರಿ ಮಾಡಿದ್ದೀವಿ. ಸೊ ನಿಮಗೆಲ್ಲ ಗೊತ್ತು, ನೋಡಿದ್ದೀರಾ. ಅದನ್ನೆಲ್ಲ ತಳಿಗಾರರು ಕೊಡ್ತಾಯಿದ್ದೀವಿ. ಎಲ್ಲ ಬಿತ್ತನೆ ಹೋರಿ ಸಾಕೋರಿಗೆ, ದೊಡ್ಡ ದೊಡ್ಡ ಹೆಸರಾಂತ ತಳಿಗಾರರಿಗೆ ಅವ್ರು ಉಚಿತವಾಗಿ ಕೊಡ್ತಾಯಿದ್ದೀವಿ. ಎಲ್ಲ ಜಾತ್ರೆಗಳು ತೊಗೊಂಡೋಗಿ ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ಅದು ನಮ್ಮ ಇಂಡಿಯನ್ ಕೌ ಚಾನಲ್ನ ಒಂದು ಸರ್ವಿಸ್, ಅದು ನಮ್ಮ ಸೇವೆ ಅದು. ಈಗ ಭಾಳಷ್ಟು ಜನ ವೀಕ್ಷಕರು ಕೇಳ್ತಾ ಇದ್ದಾರೆ, ಸರ್ ನಮಗೊಂದು ಕಾಪಿ ಬೇಕು ಅಂತೇಳ್ಬಿಟ್ಟು. ಸೊ ಎಲ್ರಿಗೂ ಕೊಡ್ಲಿಕ್ಕೆ ಕಷ್ಟ ಆಗ್ಬೋದು, ಬಟ್ ಯಾರ್ಯಾರು ನಮ್ಮ Magadi jatre ಗೆ ಬಂದಿದ್ದೀರಾ ಅವರು ನಮ್ಮ ಇಲ್ಲಿ ಒಂದು ಜಾಗ ಹೇಳ್ತೀನಿ, ಅಲ್ಲಿ ಬಂದರೆ ನೀವು ಒಂದು ಕಾಪಿ ತೊಗೋಬೋದು. ಸೊ ನಮ್ಮ indian cow channel ವೀಕ್ಷಕರಿಗೆ ಇದೊಂದು ಕೊಡುಗೆ ನಮ್ಮ ಕಡೆಯಿಂದ. ನೋಡಿ, ಈ ಒಂದು ಕಾಪಿ ನಿಮಗೆ ಬೇಕು ಅಂದರೆ ಬನ್ನಿ, ನಾವಿರೋ ಕಡೆ ಬನ್ನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತೇಳ್ಬಿಟ್ಟು ನೀವು ನಿಮ್ಮ ಮೊಬೈಲಲ್ಲಿ ತೋರಿಸ್ಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಿಮಗೊಂದು ಕಾಪಿ, ನಿಮಗೊಂದು ಪುಸ್ತಕ ಸಿಗುತ್ತೆ. ಇವತ್ತು ಸೋಮವಾರ ಸೋಮವಾರ ಒಂದು ಇಲ್ಲಿ ಲಕ್ಕಣ್ಣವರು, ಸಂತೆ ಕಲ್ಲಹಳ್ಳಿ ಲಕ್ಕಣ್ಣವರು ಪೆಂಡಾಲ್ ಇದೆಯಲ್ಲ, ಇಲ್ಲಿರ್ತೀನಿ ನಾನಿಲ್ಲಾಂದ್ರೂ ಲಕ್ಕಣ್ಣವ್ರು ಇರ್ತಾರೆ. ಬನ್ನಿ, ನಾವು Indian cow channel subscribers sir, ಚಂದಾದಾರರು ಅಂತ ಹೇಳಿ ಅವ್ರು ಕೇಳೋದು ತೋರಿಸಿ, ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ನೋಡಿ ಸರ್ ಅಂತ, ನಿಮಗೊಂದು ಕಾಪಿ ಸಿಗುತ್ತೆ. ಕಾಪಿ ಎಷ್ಟು ಇರೋ ಕಾಪಿಗಳು ಮುಗಿಯೋವರೆಗೂ ಕೊಡ್ತೀವಿ. ಆದಷ್ಟು ಬೇಗ ಬಂದರೆ ನಿಮಗೆ ಸಿಗುತ್ತೆ. ಇದು ಸಂತೆಕಲ್ಲಹಳ್ಳಿ ಲಕ್ಕಣ್ಣ ಅವ್ರದ್ದು ಪೆಂಡಾಲು. ಇದು ಹೆಂಗೆ ಬರೋ ಎಲ್ಲಿ ಬರುತ್ತೆ ಅಂದರೆ, ನೀವು ಸರ್ಕಲ್ನ ಮೇಲ್ಗಡೆ ಬರಬೇಕು. ಥಿಯೇಟ್ರ್ ಬರುತ್ತಲ್ಲ, ಬಾಲಾಜಿ ಥಿಯೇಟ್ರು, ಆ ಕಡೆ ಬಂದು ಅಲ್ಲಿ ಹಾಸ್ಟೆಲ್ ಬರುತ್ತೆ, ಅಂಬೇಡ್ಕರ್ ಹಾಸ್ಟೆಲ್ ಅಂತ. ಅದ್ರ ಎದುರುಗಡೆ ರೋಡ್ ಬರುತ್ತೆ ಒಳಗಡೆ. ಸೊ ಒಳಗಡೆ ಬಂದರೆ ಅಲ್ಲಿ ಮರಗಳಿದ್ದಾವೆ, ಹುಣಸೆ ಮರ. ಅದು ಯಾರಾದ್ರು ಕೇಳಿ ಹುಣಸೆ ಮರ ಒಳಗಡೆ ಎಲ್ಲಿದೆ ಅಂತ, ಅಲ್ಲೆಲ್ಲ ಸುಮಾರು ರಾಸುಗಳಿದ್ದಾವೆ. ಅಲ್ಲಿ ಒಳಗಡೆ ಬಂದರೆ ಸಂತೆಕಲ್ಲಹಳ್ಳಿ ಲಕ್ಕಣ್ಣ ಅವ್ರದ ಪೆಂಡಾಲ್ ಇರುತ್ತೆ. ಅಲ್ಲಿ ಬಂದರೆ ನಿಮಗೆ ನಮ್ಮ ಡೈರೆಕ್ಟ್ರಿ ಕಾಪಿ ಸಿಗುತ್ತೆ. ನಮ್ಮ ತಳಿಗಾರರ ಡೈರೆಕ್ಟ್ರಿ ಬೇಕು ಅಂದವರು ಈ ಜಾತ್ರೆಗೆ ಬಂದ ನಮ್ಮ ವೀಕ್ಷಕರು ಬನ್ನಿ, ಬಂದು ನಿಮ್ಮ ಕಾಪಿನ ಇಲ್ಲಿ ಪಡ್ಕೊಳ್ಳಿ. ನಮಸ್ಕಾರ.